ಎಲ್ಲ ಲೂಟಿ ಮಾಡಿಕೊಂಡು ಬಿಟ್ಟೋದ್ರು. ಆದರೆ ನಮ್ಮ ದೇಶವನ್ನ ಒಂದು ಹೊಸ ಮಾರ್ಗದರ್ಶನ ಕೊಟ್ಟು ಪುನರುಜ್ಜೀವನ ಮಾಡಿದಂದ ನಮ್ಮ ಮೊದಲನೇ ಪ್ರಧಾನಮಂತ್ರಿಗಳಾದ ಶ್ರೀ ಜವಾಹರ್ಲಾಲ್ ನೆಹರು ಅಂತ ಹೇಳ್ಬೋದು ನಾವು. ಮತ್ತೆ ನಮ್ಮ ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಕೂಡ ಸಾಕಷ್ಟು ಮಹಿಳೆಯರಿಗೆ ಅವಾಗಿನ ಕಾಲದಲ್ಲಿ ಮತ್ತು ವಿಧವೆಯವರಿಗೆ ಬಹಳ ಯೋಜನೆಗಳನ್ನು ತಂದು ಅವರ ಜೀವನದ ಗುಣಮಟ್ಟವನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಾಕಷ್ಟು ಬದಲಾವಣೆ ತಂದ್ರು ಅವರು. ಇನ್ನು ಅದೇ ಮುಂದುವರಿಸಿಕೊಂಡು ಇವತ್ತು ಕೂಡ ಶ್ರೀ ಖರ್ಗೆ ಸರ್ ಆಗ್ಲಿ ಹಾಗೂ ಶ್ರೀ ರಾಹುಲ್ ಗಾಂಧೀಜಿಯವರಾಗ್ಲಿ, ಶ್ರೀ ಸಿದ್ದರಾಮಯ್ಯ ಸರ್ ಅವರಾಗ್ಲಿ ಹಾಗೂ ಡಿ ಕೆ ಶಿವಕುಮಾರ್ ಸರ್ ಆಗ್ಲಿ, ಇವತ್ತು ಏನು ಐದು ಗ್ಯಾರಂಟಿಗಳನ್ನ ತಮ್ಗೆಲ್ರೂ ಕೊಟ್ಟಿದ್ದಾರೆ ಹೋದ ವರ್ಷ, ಅದು ನಿಮ್ಮೆಲ್ರಿಗೂ ಅನುಕೂಲವಾಗಿದೆ ಅಂತ ನಾನು ಭಾವಿಸ್ತೀನಿ. ಮೊನ್ನೆ ತಾನೇ ಏನು ನ್ಯೂಸಲ್ಲಿ ಬಂದಿತ್ತು, ಒಬ್ಬ ಬಡ ಮಹಿಳೆ ಎರಡ್ ಸಾವಿರ ಏನ್ ಬರುತ್ತೆ ಅದನ್ನ ಕೂಡಿಟ್ಟು ಒಂದು ಫ್ರಿಜ್ ಅನ್ನು ತಗೊಂಡಿದ್ದಾರೆ. ಮತ್ತೆ ಇನ್ನೊಬ್ಬರು ಮಹಿಳೆಯರು ಏನು ತಮ್ಮ ಮಗಳಿಗಾಗಿ ಎರಡ್ ಸಾವಿರ ಹಣವನ್ನು ಕೂಡಿಟ್ಟು ತಮ್ಮ ಮಗಳಿಗೆ ಬಂಗಾರ ಒಡವೆಯನ್ನು ಗಿಫ್ಟ್ ಮಾಡಿಕೊಟ್ಟವ್ರಿಗೂ ಬಹಳ ಇದು ಖುಷಿಯ ವಿಚಾರ ಅನ್ಸುತ್ತೆ. ಅದೇ ರೀತಿಯಲ್ಲಿ ಈ ಮುಂಬರುವ ದಿನಮಾನಗಳಲ್ಲಿ ಇಡೀ ಚಿಕ್ಕೋಡಿ ಕ್ಷೇತ್ರವನ್ನು ತಮ್ಮ ಆಶೀರ್ವಾದ ಮಾಡಿದ್ರೆ ಇನ್ನಷ್ಟು ಬದಲಾವಣೆ.